ಓಂ ನಾರಾಯಣಾಯ ನಮಃ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಎಂಟನೇ ಶ್ಲೋಕ. ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಒಳ್ಳೆಯವರವರ ರಕ್ಷಣೆಗಾಗಿ, ದುಷ್ಟರ ನಾಶಕ್ಕಾಗಿ, ಧರ್ಮ ಸ್ಥಾಪನೆಗಾಗಿ ನಾನು ಪ್ರತಿ ಯುಗದಲ್ಲೂ ಜನ್ಮವನ್ನು ಪಡೆಯುತ್ತೇನೆ ಅಂತ. ಅದೇ ರೀತಿ ಅದೆಷ್ಟು ದೇವಾನ ದೇವತೆಗಳು ಸೃಷ್ಟಿಯ ಸಮತೋಲೆಯನ್ನ ಕಾಪಾಡುವುದಕ್ಕಾಗಿ, ಧರ್ಮದ ರಕ್ಷಣೆಗಾಗಿ ಅದೆಷ್ಟೋ ಅವತಾರಗಳನ್ನ ಎತ್ತಿರೋದು ನಾವೆಲ್ಲ ಕೇಳಿದ್ದೇವೆ. ಹಾಗೆ ಶರಭ ಅವತಾರ ಕೂಡ ಒಂದು. ಶರಭ ಅವತಾರ ಬಗ್ಗೆ ನೀವು ಕೇಳಿದ್ದೀರಾ? ಯಾರು ಈ ಶರಭ? ಏನು ಈ ಶರಭ ಅವತಾರದ ಹಿಂದಿನ ಸ್ಟೋರಿ? ನಮಸ್ಕಾರ, ನಾನು ನಿಮ್ಮ ಪಾರ್ವಣ ನಂದ. ಹರಿದ್ವೇಷಿಯಾದ ಹಿರಣ್ಯಕಶ್ಯಪು ತನ್ನ ಸಹೋದರನ ಸಾವಿನ ದ್ವೇಷವನ್ನ ತೀರಿಸಿಕೊಳ್ಳೋಕ್ಕೋಸ್ಕರ ಬ್ರಹ್ಮದೇವನನ್ನ ಕುರಿತು ಘೋರ ತಪಸ್ಸನ್ನ ಮಾಡ್ತಾನೆ. ಅವನ ತಪಸ್ವಿಗೆ ಮೆಚ್ಚಿ ಬ್ರಹ್ಮದೇವ ಪ್ರತ್ಯಕ್ಷನಾಗುತ್ತಾನೆ. ಆಗ ಹಿರಣ್ಯಕಶಿಪು ಹಗಲಲ್ಲಾಗಲಿ ರಾತ್ರಿಯಲ್ಲಾಗಲಿ ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ ಮನೆಯ ಒಳಗಾಗಲಿ ಮನೆಯ ಹೊರಗಾಗಲಿ ಪಶು ಪಕ್ಷಿ ಮೃಗಾದಿಗಳಿಂದಾಗಲಿ ಕ್ರಿಮಿ ಕೀಟ ಸರ್ಪಗಳಿಂದಾಗಲಿ ಸಷ್ಟ ಅಷ್ಟಗಳಿಂದಾಗಲಿ ಸುರ ನರ ಯಕ್ಷ ರಾಕ್ಷಸ ಗಂಧರ್ವ ಕಿನ್ನರ ಕಿಂಪುರುಷರಾಗಲಿ ನೀ ಸೃಷ್ಟಿಸಿದ ಯಾವುದೇ ಜೀವಿಯಿಂದಾಗಲಿ ನನಗೆ ಮರಣ ಬಾರದಿರಲೆಂದು ವರವನ್ನ ಕೊಡು ಅಂತ ಹೇಳ್ತಾನೆ. ಬ್ರಹ್ಮದೇವ ಅದೇ ರೀತಿಯಾಗಿ ವರವನ್ನ ಕೊಡ್ತಾನೆ. ಇದರಿಂದ ಹಿರಣ್ಯಕಶಿಪುನ ಅಹಂಕಾರ ಇನ್ನೂ ಜಾಸ್ತಿ ಆಗುತ್ತೆ. ಪ್ರಕೃತಿಗೆ ಮಾರಕವಾಗ್ತಾನೆ, ಧರ್ಮಕ್ಕೆ ವಿರೋಧಿ ಆಗ್ತಾನೆ. ಆಗ ಶ್ರೀಮನ್ ನಾರಾಯಣ ಧರ್ಮನ ಕಾಪಾಡಕ್ಕೋಸ್ಕರ, ದುಷ್ಟ ಹಿರಣ್ಯಕಶಿಪುನ ಸಂಹಾರ ಮಾಡಕ್ಕೋಸ್ಕರ ನರಸಿಂಹನ ಅವತಾರ ತಾಳ್ತಾನೆ. ಅದೊಂದು ಭಯಂಕರ ಅವತಾರ. ಸಿಂಹದ ಮುಖ, ಮನುಷ್ಯನ ದೇಹ, ನಾಲ್ಕು ಕೈಗಳಿರೋ, ಕಣ್ಣಲ್ಲಿ ಕ್ರೋಧವಿರೋ ಭೀಕರ ಅವತಾರ. ನರಸಿಂಹನ ಅವತಾರದಲ್ಲಿ ನಾರಾಯಣ ಹಿರಣ್ಯಕಶಿಪುವನ್ನ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಮನೆಯ ಬಾಗಿಲಿನ ಹೊಸ್ತಿಲಿನ ಮೇಲೆ ಕೂತಕೊಂಡು ಸೂರ್ಯಾಸ್ತ ಆಗುವ ಸಂಜೆ ಸಮಯದಲ್ಲಿ ತನ್ನ ಕೈಯುಗುರಿನಿಂದ ಹಿರಣ್ಯಕಶಿಪುವಿನ ಇದರವನ್ನ ಸೀಳಿ ಅವನನ್ನ ಅಂತ್ಯಗೊಳಿಸ್ತಾನೆ. ಅದಾಗಿ ಎಷ್ಟೋ ಸಮಯ ಆದ್ರೂ ಕೂಡ ನರಸಿಂಹ ಶಾಂತನಾಗುವುದೇ ಇಲ್ಲ. ಪ್ರಣಯ ಭಯಾನಕ ಅವತಾರದಿಂದ ಭೂಮಿ ಭೂಮಿಯ ಮೇಲಿರೋ ಜೀವಿಗಳೆಲ್ಲ ಕಲ್ಲೋಲ ಕಲ್ಲಾಲ ಆಗತ್ತೆ. ದೇವತೆದಿಂದಲೂ ಕೂಡ ನರಸಿಂಹನ ಶಾಂತಗೊಳಿಸಕ್ಕಾಗಲ್ಲ. ಆವಾಗ ಭಗವಾನ್ ಶಿವನು ನರಸಿಂಹನ ಶಾಂತಗೊಳಿಸಕ್ಕೋಸ್ಕರ ಶಾಂತ ಸ್ವರೂಪವನ್ನ ನೆನಪು ಮಾಡಕ್ಕೋಸ್ಕರ ನರಸಿಂಹನಿಗಿಂತ ಭಯಾನಕ ಅವತಾರನನ್ನ ತಾಳಬೇಕಾಗತ್ತೆ. ಅದೇ ಶರಭಾವತಾರ. ಅದೊಂದು ಏಟ್ ಲೆಗ್ಸ್, ಎಂಟು ಕಾಲುಗಳುಳ್ಳ ಜಿಂಕೆಯ ದೇಹ, ಭಾಗ ಸಿಂಹ ಮತ್ತು ಭಾಗ ಪಕ್ಷಿಯ ಸ್ವರೂಪವುಳ್ಳ ಉಗ್ರದೇವತೆಯ ಅವತಾರ. ಆ ಅವತಾರದಲ್ಲಿ ನರಸಿಂಹನ ಎದುರು ನಿಲ್ಲುತ್ತಾನೆ. ನರಸಿಂಹ ಮತ್ತು ಶರಭರ ನಡುವೆ ಹದಿನೆಂಟು ದಿನಗಳ ಕಾಲ ಯುದ್ಧ ನಡೆಯುತ್ತೆ. ನಾನು ಇನ್ನೇನು ಶರಭನಿಂದ ಸೋಲಿಸಲ್ಪಡ್ತೀನಿ ಅಂತ ನರಸಿಂಹ ಎರಡು ತಲೆಯುಳ್ಳ ಪಕ್ಷಿ, ಅದೇ ಗಂಡಬೇರುನನ್ನಾಗಿ ಬದಲಾಗ್ತಾನೆ. ಕೊನೆಗೂ ಶರಭ ನರಸಿಂಹನನ್ನ ಸೋಲಿಸಿ ಶಾಂತ ಸ್ವರೂಪದ ಅರಿವನ್ನ ಮೂಡಿಸ್ತಾನೆ. ಅವಾಗ ನರಸಿಂಹ ಶಾಂತನಾಗಿ ನಾರಾಯಣ ಸ್ವರೂಪಕ್ಕೆ ಬರ್ತಾನೆ. ಇದೇ ಶರಭಾವತಾರದ ಸ್ಟೋರಿ. ಗೊತ್ತಾಯ್ತಲ್ಲ ಶರಭಾವತಾರ ಸ್ಟೋರಿ ಇಂಟ್ರೆಸ್ಟಿಂಗ್ ಅಲ್ವಾ? Thank you, ನಮಸ್ಕಾರ.